ನಮಸ್ಕಾರ, Vedic Harmonyಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ಹೇಳ್ತಿರುವಂಥ ಒಂದು ನಂಬರ್, ಇದು ಏಂಜಲ್ ನಂಬರ್ ಅಂತಾದರೂ ಹೇಳ್ಬೋದು, ಇಲ್ಲ ಶಕ್ತಿಶಾಲಿಯಾದಂಥ ಗ್ರಹಗಳನ್ನು ಜೋಡಿಸಿರುವಂಥ ನಂಬರ್ ಅಂತಾದರೂ ನಾವು ಈ ಒಂದು ನಂಬರನ್ನು ಹೇಳ್ಬೋದು. ಇದು ಅಷ್ಟು ಪವರ್ಫುಲ್ ಆಗಿರುವಂಥ ನಂಬರ್. ಈ ನಂಬರನ್ನು ನಿಮ್ಮ ಮೊಬೈಲ್ ಫೋನಲ್ಲಿ ನೀವು ಸೇವ್ ಮಾಡಿ ಇಡುವುದರಿಂದ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಜಾಸ್ತಿ ಆಗುತ್ತೆ. ಹೆಂಗೆ ಬ್ಯಾಂಕ್ ಬ್ಯಾಲೆನ್ಸ್ ಜಾಸ್ತಿ ಆಗುತ್ತೆ ಅನ್ನೋ ಡೌಟ್ ನಿಮಗಿರುತ್ತೆ. ನೀವು ಈ ನಂಬರನ್ನು ಸೇವ್ ಮಾಡಿ ಮನೇಲಿ ಸುಮ್ಮನೆ ಕುತ್ಕೊಂಡ್ರೆ ಬ್ಯಾಲೆನ್ಸ್ ಜಾಸ್ತಿ ಆಗುತ್ತೆ ಅಂತ ನಾನು ಹೇಳ್ತಿಲ್ಲ. ಈ ನಂಬರ್ಗೆ ಅಪಾರವಾದಂಥ ಶಕ್ತಿ ಇದೆ. ಹೇಗೆ ಅಂದರೆ, ಈ ಪ್ರತಿಯೊಂದು ನಂಬರು ಕೂಡ ಅದಾದ ಗ್ರಹಗಳನ್ನು ಸೂಚಿಸಲಾಗಿದೆ. ಹಾಗೂ ಈ ನಂಬರ್ ನಾನು ನಿಮಗೆ ತಿಳಿಸ್ಕೊಡ್ತಾ ಇರೋವಂಥದ್ದಲ್ಲ, ಗುರುಗಳಿಂದ ಬಂದಿರುವಂಥ ನಂಬರ್ ಇದು. ಹಾಗಾಗಿ ಅದಕ್ಕೆ ಪ್ರತ್ಯೇಕವಾದಂಥ ಶಕ್ತಿ ಇದೆ. ಒಬ್ಬರು ಗುರುಗಳು ಇದನ್ನು ತಿಳಿಸ್ಕೊಟ್ಟಿರುವಂಥ ನಂಬರ್. ಎಷ್ಟೋ ಏಂಜಲ್ ನಂಬರ್ನ ನಾನು ಕ್ಯಾಲ್ಕುಲೇಟ್ ಮಾಡಿ ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇದು ಆ ರೀತಿಯಾದಂಥ ಒಂದು ನಂಬರ್ ಅಲ್ಲ, ತುಂಬ ಪ್ರೆಷಿಯಸ್ ನಂಬರ್ ಅಂತಲೇ ಹೇಳ್ಬೋದು. ಇದಕ್ಕೆ ತುಂಬ ಶಕ್ತಿ ಇದೆ ಈ ನಂಬರಿಗೆ. ಹಾಗಾಗಿ ಈ ನಂಬರನ್ನು ನಿಮ್ಮ ಮೊಬೈಲ್ನಲ್ಲಿ ಸೇವ್ ಮಾಡೋದು ತುಂಬ ಏಳಿಗೆ ಆಗೋಕ್ಕೆ ನಿಮಗೆ ಚಾನ್ಸಸ್ ಜಾಸ್ತಿ ಆಗುತ್ತೆ. ಹಾಗೂ ನೀವು ಸೇವ್ ಮಾಡ್ತಿರುವಂಥದ್ದು ಮೈ ಬ್ಯಾಂಕ್ ಬ್ಯಾಲೆನ್ಸ್ ಅನ್ನುವಂಥದ್ದು. ಈ ಒಂದು ದೊಡ್ಡ ನಂಬರನ್ನು ನೀವು ಆ ರೀತಿ ಸೇವ್ ಮಾಡಿಕೊಂಡಾಗ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಜಾಸ್ತಿ ಆಗುವಂಥ ಚಾನ್ಸಸ್ ಇರುತ್ತೆ. ಯಾವ ರೀತಿ ಅಂತ ನಾನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಂಬರ್ ಈ ರೀತಿ ಇದೆ, 5207418. ಆಲ್ರೆಡಿ ಸ್ಕ್ರೀನ್ ಮೇಲೆ ನಿಮಗೆ ಕಾಣಿಸ್ತಿದೆ ನಂಬರು 5207418. ಒಂದೊಂದು ನಂಬರಿಗೂ ಅದರದೇ ಆಗಿರುವಂಥ ಶಕ್ತಿ ಇದೆ ಇಲ್ಲಿ. ಹಾಗಾಗಿ ಮೊದಲನೇ ನಂಬರ್ 5, 5 ಅನ್ನುವಂಥ ನಂಬರಿಗೆ ಬುಧನಿಗೆ ಹೋಲಿಸಲಾಗಿದೆ. 5 ಅನ್ನುವಂಥ ನಂಬರ್ ಬುಧ ಗ್ರಹಕ್ಕೆ ಹೋಲಿಸಲಾಗಿದೆ. ಹಾಗಂದರೆ ನಿಮಗೆ ಹೊಸದಾಗಿ ಪ್ರಾರಂಭ ಆಗೋಕ್ಕೆ ಇದು ಒಂದು ಸೂಚನೆ ಅಂತಲೇ ಹೇಳ್ಬೋದು. ಅಂದರೆ ಏನಾದರೂ ನೀವು ಸ್ಟಾರ್ಟ್ ಮಾಡೋಕ್ಕೆ ನಿಮಗೆ ನಿಮ್ಮ ಮುಂದೆ ದಾರಿ ನಿಮ್ಮನ್ನು ಹುಡ್ಕೊಂಡು ಬರುತ್ತೆ ಅನ್ನುವಂಥ ಒಂದು ಸೂಚನೆ ಈ ಒಂದು ನಂಬರ್ ಕೊಡ್ತಿರುವಂಥದ್ದು. ಇನ್ನು ಎರಡನೇ ನಂಬರ್ ಬಂದು 2. 2 ಅನ್ನುವಂಥ ನಂಬರ್ ಅಂದರೆ 2 ಅನ್ನುವಂಥ ನಂಬರ್ ಚಂದ್ರಗ್ರಹಕ್ಕೆ ಹೋಲಿಸಲಾಗಿದೆ. ಚಂದ್ರಗ್ರಹ ಅಂತ ಹೇಳಬೇಕಾದ್ರೆ ಫ್ಲೋ ಅಂತ ನಾವು ಹೇಳ್ತೀವಿ. ಅಂದರೆ ದುಡ್ಡು ಬರೋದಾದರೂ ಇರ್ಬೋದು, ಹೋಗೋದಾದರೂ ಇರ್ಬೋದು, ಅದನ್ನು ನಾವು ಫ್ಲೋ ಅಂತ ಹೇಳ್ತೀವಿ. ಕೆಲವೊಂದು ಸರಿ ಅದೆಷ್ಟು ಸ್ಪೀಡಾಗಿ ಬರುತ್ತೋ ಅಷ್ಟೇ ಸ್ಪೀಡಾಗಿ ಹೋಗುವಂಥ ಚಾನ್ಸಸ್ ಕೂಡ ಇರುತ್ತೆ. ಹಾಗಾಗಿ ಇದನ್ನು ನಾವು ಚಂದ್ರನಿಗೆ ಹೋಲಿಸ್ತಾ ಇರೋದು. ಫ್ಲೋ ಅಂತ ಬಂದಾಗ ನಮ್ಮ ಕಡೆಗೆ ದುಡ್ಡು ಹರಿದು ಬರುತ್ತೆ ಅನ್ನುವಂಥ ಒಂದು ಇದರಿಂದ ನಾವು 2 ಅನ್ನುವಂಥ ನಂಬರ್ನ ಹೇಳ್ತಿದ್ವಿ. ಇನ್ನು ನೆಕ್ಸ್ಟ್ ನಂಬರ್ ಬಂದು 0. ಈಗ ನಿಮಗನ್ಸುತ್ತೆ 0 ಅಂತ ನಂಬರ್ ಏನಕ್ಕೆ ಬಂದಿದೆ ಇದ್ರ ಮಧ್ಯದಲ್ಲಿ ಅಂತ. ಇಲ್ಲಿ 0 ಅನ್ನುವಂಥ ನಂಬರನ್ನು ನಾವು ನೆಮ್ಮದಿ ಅಂದರೆ ಪೀಸ್ಗೆ ಸೂಚಿಸಲಾಗಿದೆ. ಯಾಕೆಂದರೆ ಪ್ರತಿಯೊಂದು ಜೀವನ ಲೈಫ್ ಸ್ಟಾರ್ಟ್ ಆಗಬೇಕಾದ್ರೆ 0ಇಂದನೇ ಸ್ಟಾರ್ಟ್ ಆಗಬೇಕು. ನಮ್ಮ ಹಾರ್ಡ್ ವರ್ಕು ಹಾಗೂ ನಂಬಿಕೆ ಇಲ್ಲ ಅಂದರೆ ಅದು ಎಂಡಾಗೋದು ಕೂಡ ಅಲ್ಲಿನೇ ಅನ್ನುವಂಥ ಒಂದು ಉದ್ದೇಶ ಇದ್ರದ್ದು. ಹಾಗೆ ನೆಕ್ಸ್ಟ್ ನಂಬರ್ ಬಂದು 7, 7 ಅನ್ನುವಂಥ ನಂಬರ್ ಕೇತು ಗ್ರಹಕ್ಕೆ ಸೂಚಿಸಲಾಗಿದೆ. ಈ ಒಂದು ನಂಬರಿಂದ ಸಡನ್ ಅಬಂಡೆನ್ಸ್ ಅಂತ ಹೇಳ್ಬೋದು. ಅಂದರೆ ಸಡನ್ನಾಗಿ ನಿಮಗೆ ದುಡ್ಡು ಬಂದು ಸೇರುವಂಥ ಚಾನ್ಸಸ್ ಇರ್ಬೋದು. ಅದು ಯಾವುದಾದ್ರೂ ಒಂದು ರೀತಿಯಾದರೂ ಇರಬಹುದು. ಇಲ್ಲ ನಿಮ್ಮ ಬಿಸ್ನೆಸ್ ಮಾಡ್ತಿದ್ರೆ ಸಡನ್ನಾಗಿ ನಿಮ್ಮ ಬಿಸ್ನೆಸ್ ಇನ್ಕ್ರೀಸ್ ಆಗುವಂಥದ್ದು ಇರ್ಬೋದು. ಇಲ್ಲ ನಿಮಗೆ ಯಾವುದಾದ್ರೂ ಒಂದು ರೀತಿಯಲ್ಲಿ ದುಡ್ಡು ಬರಬೇಕಾಗಿರುವಂಥ ದುಡ್ಡು ಸಡನ್ನಾಗಿ ನಿಮ್ಮ ಕೈ ಸೇರೋದಿರ್ಬೋದು. ಯಾವುದಾದ್ರೂ ಒಂದು ರೀತಿಯಲ್ಲಿ ಹಣ ನಿಮ್ಮ ಕಡೆಗೆ ಬಂದು ಸೇರುತ್ತೆ. ಹಾಗಾಗಿ ಕೇತು 7 ಅನ್ನೋ ನಂಬರ್ ಬಂದು ಕೇತುಗೆ ಹೋಲಿಸಲಾಗಿದೆ. ಅಂದರೆ ಸಡನ್ ಅಬಂಡೆನ್ಸ್ ಅಂತ ನಾವು ಹೇಳ್ತೀವಿ. ಇನ್ನು ನೆಕ್ಸ್ಟ್ ನಂಬರ್ ನಾವೇನು ಹೇಳ್ತಿದ್ದೀವಿ ಅಂದರೆ 4 ಅನ್ನುವಂಥ ನಂಬರ್. 4 ಅನ್ನುವಂಥ ನಂಬರ್ ರಾಹುಗೆ ಹೋಲಿಸಲಾಗಿದೆ. ರಾಹು ಯಾವಾಗಲೂ ನಮ್ಮ ಮನಿ ಕಂಟ್ರೋಲ್ ಮಾಡುತ್ತೆ. ಯಾವ ರೀತಿ ಅಂದರೆ ಪ್ರತಿಯೊಂದನ್ನು ನಾವು ಸೇವ್ ಮಾಡಬೇಕಂದ್ರೆ ನಮಗೆ ಪ್ರಾಪರ್ ಆಗಿರುವಂಥ ಪ್ಲ್ಯಾನಿಂಗ್ ಬೇಕಾಗುತ್ತೆ. ಆ ಪ್ಲ್ಯಾನಿಂಗ್ ಯಾವಾಗಿರಲ್ವೋ ಆವಾಗ ನಾವು ಎಷ್ಟೇ ಏನೇ ಸಂಪಾದನೆ ಮಾಡಿದರೂ ಅದೆಲ್ಲ ವೇಸ್ಟ್ ಆಗೋಗುತ್ತೆ. ನೀರಲ್ಲಿ ಹೋಮ ಮಾಡ್ದಂಗೆ ಅನ್ನೋ ಥರ ನಾವು ಎಷ್ಟು ಸಂಪಾದನೆ ಮಾಡಿದರೂ ಅದನ್ನು ಯೂಟಿಲೈಸ್ ಮಾಡೋಕ್ಕೆ ಬಂದಿಲ್ಲ ಅಂದರೆ ಅದು ನಾವು ಸಂಪಾದನೆ ಮಾಡಿದರೂ ವೇಸ್ಟು ಅನ್ನುವಂಥ ಒಂದು ಉದ್ದೇಶ ಇದಾಗುತ್ತೆ. ಹಾಗಾಗಿ ರಾಹು ನಮಗೆ ಇಲ್ಲಿ ಹೆಲ್ಪ್ ಮಾಡುತ್ತೆ. ಹಾಗಾಗಿ 4 ಅನ್ನುವಂಥ ನಂಬರ್ನ ಇಲ್ಲಿ ನಾವು ಸೂಚಿಸಿದ್ದೀವಿ. ಇನ್ನು ನೆಕ್ಸ್ಟ್ ನಂಬರ್ ಬಂದು 1 ಅನ್ನುವಂಥ ನಂಬರು. 1 ಬಂದು ಸೂರ್ಯದೇವನಿಗೆ ಹೋಲಿಸಲಾಗಿದೆ. ಸೂರ್ಯ ಅಂದಾಗ ಮೊದಲನೇದಾಗಿ 1 ಅಂತ ಹೇಳಿದರೂ ಕೂಡ ಸೂರ್ಯ ಅಂತ ಹೇಳಿದರೂ ಕೂಡ ಒಂದೇ ಒಂದು ವರ್ಡ್ ಬರೋದು, ನ್ಯೂ ಬಿಗಿನಿಂಗ್ ಅಂದರೆ ಹೊಸದಾಗಿ ಶುರು ಮಾಡುವಂಥದ್ದು. ಅದು ಏನು ಬೇಕಾದರೂ ಇರಬಹುದು. ನಿಮ್ಮ ಲೈಫು ಹೊಸದಾಗಿ ಶುರುವಾಗುವಂಥ ಚಾನ್ಸಸ್ ಜಾಸ್ತಿ ಆಗುತ್ತೆ. ಹಾಗಾಗಿ 1 ಅಂತ ಅನ್ನೋ ನಂಬರ್ನ ಇಲ್ಲಿ ನಾವು ಸೂಚಿಸಿದ್ದೀವಿ. ಇನ್ನು ನೆಕ್ಸ್ಟ್ ಬಂದು 8 ಅನ್ನೋ ನಂಬರ್. 8 ಅಂತ ಬಂದಾಗ ಶನಿದೇವರಿಗೆ ಹೋಲಿಸ್ತೀವಿ. ಹಾಗೆ 8 ಬಂದು ಇನ್ಫಿನಿಟಿ ನಂಬರ್ ಅಂತ ಕೂಡ ನಾವು ಇದನ್ನು ಹೇಳ್ತೀವಿ. ಹಾಗಾಗಿ ಇನ್ಫಿನಿಟಿ ಅಂದರೆ ಯಾವ ರೀತಿ ಹೋಗ್ತಿದೆಯೋ ಆ ರೀತಿಯೇ ವಾಪಸ್ ಬರುತ್ತೆ ಅಂತಲೇ ಹೇಳ್ತೀವಲ್ವ, ಅದು ನೆವರ್ ಎಂಡಿಂಗ್. ನಮ್ಮ ಲೈಫು ಒಂದು ಅಬಂಡೆನ್ಸ್ ಅಂದರೆ ನಮ್ಮ ಒಂದು ಸಾಂಪತ್ತಿಕ ರೀತಿಯಲ್ಲಿ ಉನ್ನತಿಯಲ್ಲಿ ನಾವು ಸ್ಟಾರ್ಟ್ ಆಯಿತು ಅಂದಮೇಲೆ ನಾವು ಹಿಂದಿರುಗಲೇಬಾರ್ದು, ಅಲ್ಲೇ ನಾವು ಇರಬೇಕು. ಅದನ್ನು ಹೇಗೆ ಮೇಂಟೈನ್ ಮಾಡಬೇಕು, ಇದೆಲ್ಲ ಈ ಒಂದು ಕೆಲವೊಂದು ನಂಬರ್ಗಳು ನಿಮಗೆ ಇದು ಪಾಠ ಕಲಿಸ್ದ ಹಾಗೆ ನಿಮಗೆ ಒಂದೊಂದು ನಂಬರು ಕೂಡ ಒಂದೊಂದು ರೀತಿಯಲ್ಲಿ ನಿಮಗೆ ಇಲ್ಲಿ ಹೆಲ್ಪ್ ಮಾಡ್ತಾ ಹೋಗುತ್ತೆ. ಹಾಗಾಗಿ ಈ ನಂಬರ್ ಏನು ನಾವು ಹೇಳ್ತಿದ್ದೀವಿ ಅದು ತುಂಬ ಪವರ್ಫುಲ್ ಆಗಿರುವಂಥ ನಂಬರ್ ಅಂತಲೇ ಹೇಳ್ಬೋದು. ಇನ್ನು ಈ ನಂಬರ್ನ ಬರೆಯುವಾಗಲೇ ಆಗಲಿ ಹೇಳೋ ಅಂದರೆ ಇನ್ನೊಬ್ಬರ ಹತ್ರ ಹೇಳುವಾಗಲೂ ಕೂಡ ನಾವು ಇದನ್ನು ಬಿಡಿಸಿ ಬಿಡಿಸಿ ಹೇಳೋ ಹಾಗಿಲ್ಲ. 5 2 0 7 4 1 8 ಈ ರೀತಿ ಕಂಟಿನ್ಯೂಸ್ ಆಗಿ ಹೇಳಬೇಕಾಗುತ್ತೆ. ಹಾಗೆ ನಾವು ಅದನ್ನು ರಿಪೀಟಾಗಿ ನೋಡೋದು ಕೂಡ ತುಂಬ ಒಳ್ಳೆಯದು. ನಿಮ್ಮ ಮೊಬೈಲಲ್ಲಿ ನೀವು ಇಷ್ಟೇ ಮಾಡಬೇಕಾಗಿರುವಂಥದ್ದು. ಈ ನಂಬರ್ನ ನೀವು ಸೇವ್ ಮಾಡಿ, ಮೈ ಬ್ಯಾಂಕ್ ಬ್ಯಾಲೆನ್ಸ್ ಅಂತ ಆದರೂ ಸೇವ್ ಮಾಡಿ, ಇಲ್ಲ ಏನಾದರೂ ಮನಿ ರಿಲೇಟೆಡ್ ಆಗಿರುವಂಥ ವರ್ಡನ್ನು ಕೊಟ್ಟು ನೀವಲ್ಲಿ ಅಬಂಡೆನ್ಸ್ ಏನಾದರೂ ಒಂದು ಕೊಟ್ಟು ಸೇವ್ ಮಾಡ್ಕೋಬಹುದು. ಅಂದರೆ ಒಂದು ಸ್ವಲ್ಪ ಲಕ್ಸುರಿ ಆಗಿರಬೇಕು, ಆ ರೀತಿಯಾದಂಥ ಒಂದು ಹೆಸರನ್ನು ಕೊಟ್ಟು ನೀವು ಸೇವ್ ಮಾಡಿ. ಪ್ರತಿದಿನ ರಾತ್ರಿ ಮಲಗುವ ಮುಂಚೆ ಹಾಗೂ ಬೆಳಗ್ಗೆ ಎದ್ದಿದ ತಕ್ಷಣ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ನ ಚೆಕ್ ಮಾಡಿ. ನೀವು ಪ್ರತಿ ಸರಿ ನಿಮ್ಮ ಕಾಂಟ್ಯಾಕ್ಟ್ ಹೋಗಿ ನಿಮ್ಮ ಮೈ ಬ್ಯಾಂಕ್ ಬ್ಯಾಲೆನ್ಸಲ್ಲಿ ಹೋಗಿ ನಂಬರನ್ನು ನೀವು ರಿಪೀಟಾಗಿ ಓದಿ. ಅದನ್ನು ಯಾವ ರೀತಿ ನೀವು ಓದ್ತೀರಾ ಅಂದರೆ ಎಷ್ಟು ಅಮೌಂಟ್ ಇದೆ ಅನ್ನುವಂಥ ರೀತಿಯಲ್ಲಿ ಹೇಳ್ಕೋಬಹುದು. ಇಲ್ಲ ಅಂದರೆ ನಾನು ಹೇಳಿದಾಗೆ 5207418 ಅಂತಾದರೂ ನೀವು ಹೇಳ್ಕೋಬೋದು. ಇದು ನಿಮಗೆ ಬಿಟ್ಟಿದ್ದು ಯಾವ ರೀತಿ ನೀವು ಅದನ್ನು ರಿಪೀಟ್ ಮಾಡಬೇಕು ಅನ್ನುವಂಥದ್ದು. ಅಟ್ಲೀಸ್ಟ್ ಒಂದು 3 ಟೈಮ್ಸ್ ಅದನ್ನು ರಿಪೀಟ್ ಮಾಡಿ, ಹಾಗೆ ನೈಟು ರಿಪೀಟ್ ಮಾಡಿ, ಬೆಳಗ್ಗೆನೂ ರಿಪೀಟ್ ಮಾಡಿ. ಈ ನಂಬರ್ ಅಷ್ಟು ಪವರ್ಫುಲ್ ಆಗಿರೋದ್ರಿಂದ ನಿಮಗೆ ಸಾಂಪತ್ತಿಕವಾಗಿ ದುಡ್ಡು ನಿಮ್ಮ ಕಡೆಗೆ ಹರಿದು ಬರುತ್ತೆ. ಅದಕ್ಕೆ ಹೆಲ್ಪ್ ಮಾಡುವಂಥ ನಂಬರ್ ಇದು. ಇನ್ನು ಇದಕ್ಕೆ ಬೇಕಾಗಿರುವಂಥದ್ದು ನಂಬಿಕೆ. ಎಲ್ಲರಿಗೂ ನಂಬಿಕೆ ಬರಬೇಕು ಅಂತಿಲ್ಲ. ಹಾಗಾಗಿ ನಂಬಿಕೆ ಒಂದಿದ್ರೇ ಆಟೋಮೆಟಿಕ್ಕಾಗಿ ನಿಮ್ಮ ಕಡೆಗೆ ಬರುತ್ತೆ. ಇದೊಂದು ರೀತಿಯಾದಂಥ ಮ್ಯಾನಿಫೆಸ್ಟೇಷನ್ ಅಂತ ಕೂಡ ಹೇಳ್ಬೋದು ನಾವು. ಪ್ರತಿದಿನ ನೀವು ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ನ ಈ ರೀತಿ ನೀವು ಚೆಕ್ ಮಾಡ್ತಾ ಹೋಗ್ತಾ ಇದ್ದಂಗೆ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಆಟೋಮೆಟಿಕ್ಕಾಗಿ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಹಾಗಾಗಿ ನಿಮಗೆ ಅದರದ್ದೇ ಆಗಿರುವಂಥ ನೀವು ನಿಮ್ಮ ಆಟೋಮೆಟಿಕ್ಕಾಗಿ ನಿಮ್ಮ ಮೈಂಡಲ್ಲಿ ನೀವು ಅದನ್ನು ನೋಡಿದಾಗ ಇಷ್ಟು ಅಮೌಂಟ್ ಇದೆ ಅನ್ನುವಂಥ ರೀತಿಯಲ್ಲಿ ಇಮ್ಯಾಜಿನೇಷನ್ ಆಗುತ್ತೆ. ಹಾಗಾಗಿ ನಾವು ಅದನ್ನೇ ರಿಪೀಟ್ ಮಾಡ್ತಾ ಹೋಗ್ತಾ ಇದ್ದಂಗೆ ಏನಾಗುತ್ತೆ, ನಮ್ಮ ಪ್ರತಿದಿನದ ಅಂದರೆ ಲೈಫಲ್ಲಿ, ಡೈಲಿ ಲೈಫಲ್ಲಿ ಚೇಂಜಸ್ ಸ್ಟಾರ್ಟ್ ಆಗುತ್ತೆ. ನಮಗೆ ಹೊಸ ಆಪರ್ಚುನಿಟೀಸ್ ನಮ್ಮನ್ನು ಹುಡ್ಕೊಂಡು ಬರುತ್ತೆ. ಹಾಗೆ ಸೇವಿಂಗ್ಸ್ ಹೇಗೆ ಮಾಡಬೇಕು ಅನ್ನುವಂಥ ಒಂದು ಲೆಸನ್ ನಮಗೆ ಈ ಒಂದು ನಂಬರ್ ಕಲಿಸ್ತಾ ಹೋಗುತ್ತೆ. ನಮಗೆ ಹೊಸ ಲೈಫ್ ಸ್ಟಾರ್ಟ್ ಆಗುತ್ತೆ, ಅಂದರೆ ನ್ಯೂ ಬಿಗಿನಿಂಗ್ ಅಂತ ನಾವು ಏನು ಹೇಳ್ತೀವಿ ಅದು ಸ್ಟಾರ್ಟ್ ಆಗುತ್ತೆ. ಸಡನ್ನಾಗಿ ನಿಮ್ಮ ಕಡೆಗೆ ದುಡ್ಡು ಹರಿದು ಬರುತ್ತೆ. ಈ ರೀತಿಯಾದಂಥ ಎಲ್ಲ ಚೇಂಜಸ್ಸು ನಿಮ್ಮ ಲೈಫಲ್ಲಿ ಕಾಣ್ತಾ ಹೋಗುತ್ತೆ. ಆದರೆ ಪ್ರತಿದಿನ ಇದನ್ನು ಮಾಡಬೇಕು. ನಂಬಿಕೆಯಿಂದ ನೀವು ಮಾಡಿದಾಗ ಆಟೋಮೆಟಿಕ್ ಚೇಂಜಸ್ ನಿಮಗೆ ರಿಯಲೈಸ್ ಆಗುತ್ತೆ. ಇನ್ನು ಈ ವಿಡಿಯೋ ನಿಮ್ಮವರೆಗೂ ತಲುಪಿದ್ದೇ ಆಗಿದ್ದಲ್ಲಿ thank you universe ಅಂತ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.